ಸಿ ವಿಜಿಲ್ ಅಪ್ಲಿಕೇಶನ್ ಅಂತಂದ್ಬಿಟ್ಟಿದೆ. ನಾನು ಈಗಾಗಲೇ ಹೇಳಿದೆ, ಯಾರು ಏನು ಚುನಾವಣಾ ಅಕ್ರಮ ಮಾಡ್ತಾ ಇದ್ದಾರೆ, ಏನೇನು ವಿತರಣೆ ಮಾಡ್ತಾ ಇದ್ದಾರೆ, ಅದನ್ನು ಯಾರು ಪಬ್ಲಿಕ್ಕು ಅದನ್ನು ಸಿ ವಿಜಿಲ್ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನಮಗೆ ನೇರವಾಗಿ ಇದನ್ನು ಕಳಿಸ್ಬೋದು. ಅಂದರೆ ಚಿತ್ರಣ ಮೂಲಕ, ಯಾವ ಚಿತ್ರದ ಮೂಲಕ ನಮಗೆ ಅವರು ಕಳಿಸ್ಬೋದು. ನಾವು ಅದನ್ನು ತಕ್ಷಣದಲ್ಲೇ ಅದನ್ನು ಅಟೆಂಡ್ ಮಾಡಿಬಿಟ್ಟು 100 ಮಿನಿಟ್ ಇದೆ, 100 ನಿಮಿಷದಲ್ಲಿ ಇದೆ, 100 ನಿಮಿಷದಲ್ಲಿ ನಾವು ಅದನ್ನು ಅಟೆಂಡ್ ಮಾಡಬೇಕು. ಸೊ ಆ ಥರದ ವ್ಯವಸ್ಥೆ ಸಿ ವಿಜಿಲ್ ಮೂಲಕ ಇದು ಮಾಡ್ಬೋದು. ನಮ್ಮದು ದಾಖಲಾದ ದೂರುಗಳ ಅಂಕಿ ಸಂಖ್ಯೆ ವಿವರ ತಮಗೆ ಕೊಟ್ಟಿದ್ದೀವಿ. ಈಗಾಗಲೇ 1950, ಅದರಲ್ಲಿ ಒಟ್ಟು 499 ಬಂದಿದೆ. ಅಷ್ಟೂ ಕ್ವೆರೀಸ್ನ ನಾವು ಅಟೆಂಡ್ ಮಾಡಿದ್ದೀವಿ. ಆಮೇಲೆ ಲ್ಯಾಂಡ್ಲೈನ್ ಮೂಲಕ ಬಂದಿದ್ದು 18 ಅಟೆಂಡ್ ಮಾಡಿದ್ದೀವಿ. ಸಿ ವಿಜಿಲ್ ಮೂಲಕ 183 ಅದನ್ನು ಅಟೆಂಡ್ ಮಾಡಿದ್ದೀವಿ. ಒಟ್ಟು ಈ ಥರ 1059 ಏನು ನಮಗೆ ದೂರುಗಳು ಬಂದಿತ್ತು, ಚುನಾವಣೆಗೆ ಸಂಬಂಧಪಟ್ಟಂಥ ಮತದಾರ ಪಟ್ಟಿ ಆಗಿರ್ಬೋದು ಅಥವಾ ಬೇರೆ ಇಂಡ್ಯೂಸ್ಮೆಂಟ್ ಬಗ್ಗೆ ಆಗಿರ್ಬೋದು, ಈ ಥರದನ್ನೆಲ್ಲ ಅದರಲ್ಲಿ 1056 ಅಟೆಂಡ್ ಮಾಡಿದ್ದೀವಿ. 3 ಬಾಕಿ ಇದೆ. 3 probably we might have asked the report from the concerned officer, ಅದನ್ನು ನಾವು ಅಟೆಂಡ್ ಮಾಡೋದಿದೆ, ಬಾಕಿ ಇದೆ. ಸೊ ಇದಾದ ನಂತರ 85 ನಿನ್ನೆಗೆ ನಮ್ಮ ಜಿಲ್ಲೆಯಲ್ಲಿ ಆಲ್ಮೋಸ್ಟು 85 ವರ್ಷ ಮೇಲ್ಪಟ್ಟು ಯಾರಿದ್ದರು, ಯಾರು ನೋಂದಾವಣೆ ಮಾಡಿಕೊಂಡಿದ್ರು, ಆಮೇಲೆ ಯಾರು ದಿವ್ಯಾಂಗರಿದ್ದರು, ಅವ್ರದ್ದು ಸುಮಾರು 4009 ಆ ಥರದ ಒಟ್ಟು ಮತದಾರರಿದ್ದರು. 85 ವರ್ಷ ಮೇಲ್ಪಟ್ಟ ಮತದಾರರು 2636, ದಿವ್ಯಾಂಗ ಮತದಾರರು ಅಂತಂದ್ಬಿಟ್ಟು ನೋಂದಾಯಿಸ್ಕೊಂಡಿದ್ದು 1373. ಅಂದರೆ ಇವರು ಮತಗಟ್ಟೆಗೆ ಬಾರದೆ, ಅಂದರೆ ಅವ್ರಿಗೆ ಶಕ್ತಿ ಇಲ್ಲದೆ ಮತಗಟ್ಟೆಗೆ ಬರೋಕ್ಕಾಗಲ್ಲ, ನನಗೆ ಮನೆಯಲ್ಲಿ ವೋಟಿಂಗ್ ಕೊಡಿ ಅಂತಂದ್ಬಿಟ್ಟು ಹೋಮ್ ವೋಟಿಂಗಿಗೆ ಯಾರ್ಯಾರು 12D ಅಂತಂದ್ಬಿಟ್ಟು ಆ ಫಾರ್ಮ್ನ ಇದು ಮಾಡಿಕೊಟ್ಟಿದ್ರು. ಸೊ ಅದರ ಮೂಲಕ ನಮಗೆ ಅವ್ರಿಗೆ ಅವಕಾಶ ಕೊಟ್ಟಿದ್ವಿ. 4009ರಲ್ಲಿ ಒಟ್ಟು ನಿನ್ನೆವರೆಗೆ 3841 ನಮಗೆ ವೋಟಿಂಗ್ ಆಗಿದೆ. ಅಂದರೆ 96% ಅಷ್ಟು ವೋಟಿಂಗ್ ಆಗಿದೆ. ಇನ್ನು ಉಳಿದವರು ಕೆಲವರೆಲ್ಲ ಮರಣ ಹೊಂದಿದ್ದಾರೆ. ಇಷ್ಟು ನೋಡಿ, ಇಷ್ಟು ಸಣ್ಣ ಅವಧಿಯಲ್ಲಿ ಅವ್ರು ಕೊಟ್ಟು 12D ಜಾಸ್ತಿ ದಿನ ಆಗಿಲ್ಲ, ಅಷ್ಟು ಸಂದರ್ಭದಲ್ಲಿ ಕೆಲವರು ಮರಣ ಹೊಂದಿದ್ದಾರೆ. ಅದನ್ನು ನಾವು ವಿವರ ಕೊಟ್ಟಿದ್ದೀವಿ. ಸೊ ವಿವರ ಕೊಡಬೇಕಾಗಿದೆ, ನಾವು ಕೊಡ್ತೀವಿ. ಸೊ ಮತ್ತು AVS voter ಅಂತಂದ್ಬಿಟ್ಟು, ಅಂದರೆ 16 ಡಿಪಾರ್ಟ್ಮೆಂಟ್, ಎಸೆನ್ಷಿಯಲ್ ಸರ್ವಿಸಸ್ ಡಿಪಾರ್ಟ್ಮೆಂಟ್ ಅಂತಂದು ಹೇಳಿದ್ದೀವಿ. ಫಾರ್ ಎಕ್ಸಾಂಪಲ್ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅಥವಾ ಎಲೆಕ್ಟ್ರಿಸಿಟಿ, ನಮ್ಮ ಬೆಸ್ಕಾಮ್ ಈ ಥರದ್ದು, ಅವೆಲ್ಲ AVES ಅಂತಂದ್ಬಿಟ್ಟು 16 ಇಲಾಖೆಗಳನ್ನ ನಾವು ಐಡೆಂಟಿಫೈ ಮಾಡಿದ್ದೀವಿ. ಅದರ ಒಂದು ಆ ಇಲಾಖೆಗಳ ಒಟ್ಟು ಮತದಾರರು, ಅಂಚೆ ಮತದಾರರು, ಅಂದರೆ ಅವ್ರಿಗೆ ಪೋಸ್ಟಲ್ ಬ್ಯಾಲೆಟ್ ಕೊಡಬೇಕಾಗಿದೆ. ಅದು 1589 ಇದೆ. ಆ ಮತಗಟ್ಟೆ ವಿವರ ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ 19ರಿಂದ 21ರವರೆಗೆ ಅವ್ರಿಗೆ ಬಂದು ಇಲ್ಲಿ ಅವರ ಮತವನ್ನು ಚಲಾವಣೆ ಮಾಡ್ಬೋದು. ಮತದಾನದ ವೇಳೆ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆಗೆ. ಸೊ ಇದು ಎಸೆನ್ಷಿಯಲ್ ಸರ್ವಿಸ್, AVES ಅಂತಂದ್ಬಿಟ್ಟು, absentee voters on essential service ಅಂತಂದ್ಬಿಟ್ಟು ಅದಕ್ಕೆ ಕರಿತೀವಿ. ಆನಂತರ ನಮ್ಮಲ್ಲಿ ಪೋಸ್ಟಲ್ ಬ್ಯಾಲೆಟು ಒಟ್ಟು ಅಂದರೆ ಈಗ ಟ್ರೈನಿಂಗ್ ಇದೆ. ಎರಡನೇ ನಮ್ಮ ಬೇಲೂರಲ್ಲಿ 19ನೇ ತಾರೀಕಿದೆ, ಇದೇ 19ನೇ ತಾರೀಕು. ಇನ್ನು ಉಳಿದ ಒಂದು ಇದರಲ್ಲಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಲಿ 21ನೇ ತಾರೀಕಿದೆ ಎರಡನೇ ಹಂತದ ತರಬೇತಿ ನಮ್ಮ ಎಲ್ಲ ಮತಗಟ್ಟೆ ಸಿಬ್ಬಂದಿಗಳಿಗೆ ಎರಡನೇ.